ಮಾಡ್ಯಾನೋ.
ಮಹಿಮಾ ಪುರುಷ ನನ್ನ
ಆಮೋಗೆ
ಶರೀರ ಸುಹುಟ್ಟನೋ ಗುರವಿನ
ವೇಲ ಸಾಲಾಗಿ
ಹಗಲಿರುಳ ದುಡದನು ಶರಭಾಗೆ.
ತಂದೆಯ ಸೇವಾ ತಪ್ಪದ ಮಾಡ್ಯಾನ ಮಹಿಮಾ ಪುರುಷನಲ್ಲ
ಆಮೋಗಿ
ಶರೀರ ಸುಟ್ಟನ
ಗುರುವಿನ ಸಲುವ
ಹಗಲ ಶರಬಾಗೆ.
ತಾಯಿ ಪಾರ್ವತಿ ಕೂಸಿಗೆ
ನೋಡಿ
ಎತ್ತಿಯಾಡ ಶಾಳ ಕೂಸಿಯಾಗಿ
ಯಾಗೆ
ಮಗನ ಮ್ಯಾಲ ಹಂಬಲ ಬಾಳ
ತಾಯಿಗೆ
ಶಿವನ ಮನೆಯಾಗ ಬೆಳಿತಿದ್ದ
ಆಮೋಗೆ.
ತಂದೆಯ ಸೇವಾ ತಪ್ಪದ ಮಾಡ್ಯಾನೋ ಮಹಿಮಾ ಪುರುಷನಲ್ಲ ಅಮ್ಮಗೆ ಶರೀರ ಸುಟ್ಟನ ಗುರುವಿನ ಸಲುವಾಗಿ ಹಾಗ
ತಾಯಿ ಪಾರ್ವತಿ ಕೂಸಿಗೆ
ನೋಡಿ
ಎತ್ತಿಯಾಡ ಶಾಳ ಕೂಸಿಯಾಗಿ ಮಗನ ಮ್ಯಾಲ ಹಂಬಲ ಬಾಳ
ಯಾಗೆ ತಾಯಿಗೆ
ಶಿವನ ಮನೆಯಾಗ ಬೆಳೆತಿದ್ದ
ಆಮೋಗೆ ತಂದೆಯ ಸೇವಾ ತಪ್ಪದ ಮಾಡ್ಯಾನ ಮಹಿಮ ಪುರುಷನ ಅಮ್ಮೋಗೆ ಶರೀರ ಸುಟ್ಟನ ಗುರುವಿನ ಸಲುವಾಗಿ ಹಗಲಿರುಳು ದುಡದನ ಶಿರಬಾಗೆ.
ಮಾನಧನ ಮಾತಾ. ಬೀರು ಕೂಡ್ದಂತ ದೈವಕ್ಕ ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳಿ.
ಹೌದು. ಹೌದವ, ಹೌದು ಹೇಳಿ.
ನನ್ನ ಪ್ರೀತಿಯ ಅಣ್ಣ, ನನ್ನ ತಂದಿ ಸ್ವರೂಪಿಯಾಗಿರುವಂತ ಸರಜೋಡಿ ಹಾಡ್ಲಕ್ಕ ಬಂದಿರುವಂತ
ಹೌದು. ಹೌದು. ಹಾ.
ಸತ್ಯಪ್ಪಣ್ಣವರು
ಏನ್ ಮಾತಾಡಿದ್ರವ ನಮ್ಮ ಪಪ್ಪಾಜಿ ಅವರು?
ಬಹಳ ಮಾರ್ಮಿಕವಾಗಿ ಮಾತಾಡಿದ್ರವ್ರು.
ಮಾತಾಡ್ಯಾರ. ಹೌದು.
ನಿನಗ ಒಂದು ಮಾತು ಹೇಳ್ಯಾರ, ಕೇಳಿರ್ಬೇಕು ನೀ.
ಏ ಕೇಳಿದಲ್ಲ, ಹಿಂಗ್ಯಾಂಗ ಮಾತಾಡ್ಲತ್ತಾರ ನಮ್ಮ ಪಪ್ಪಾಜಿ ಅವ್ರು ಇವತ್ತ? ತಲಿ ಕೆಟ್ಟಂಗ್ ಕಾಣ್ತೈತ.
ಏಯ್, ತಂದಿಗಳ ತಲಿ ಎಂದು ಕೆಟ್ಟಿರ್ಲ.
ಹೋರಿ. ಬಾಳ ಹುಚ್ಚದ ಇವ, ಕೆಡ್ತದ. ಯಾಕೆ ಕೆಡ್ತದ ಕೇಳಿ.
ಯಾಕೋ?
ಮನ್ಯಾಗ ಅವ್ವ ಯಾನ್ರಿ ಜಗಳ ತೆಗೆದಿರ್ಬೇಕು, ಈ ಮಗ ಬಂದು ಇಲ್ಲಿ ಮಕ್ಕಳಿಗೆ ಬೈಲೇಕತ್ತಾನ.
ಅಲ್ಲಿ ಸಿಟ್ಟು ತಂದು ಇಲ್ಲಿ ಹಾಕಕತ್ತಾನ.
ಹಾ, ಬಂಗಾರ ಅಂತ ಮಕ್ಳಿದ್ದೇವ, ಇಂಥ ಮಕ್ಕಳಿಗೆ ಹೆಸರು ಇಡ್ತೀಯ ಅಂದ್ರೆ ಹೆಂಗ ಓ ಪಪ್ಪ?
ಏಯ್, ಏನ್ ಹೇಳ್ಯಾರಂದ್ರ ಅವ್ರು, ನನ್ನ ಜನ್ಮಿರತ ನಾನು.
ಓ. ಏನ್ ಹೇಳ್ಯಾರ ಪಪ್ಪಾಜಿ? ಹೋ ಹೋ, ಎರಡು ಮಕ್ಕಳದಾವ, ಸಿದ್ದಮ್ಮಕ್ಕ ಮತ್ತ ಇನ್ನೊಂದ್ ಹೆಸರು ಹೇಳಿದ್ರು.
ಇಲ್ಲ, ನಮಗ್ ಕೊಟ್ಟಾರತ್, ನಮ್ಮ ಬರ್ದಾರತ್ ಹೇಳ್ಯಾರ.
ಹಾ, ಅವ್ರು.
ಖರೆ ಅದ, ನೀವು ಕೊಟ್ಟದು ಖರೆ ಅದ, ನಾವು ಹೋಗುದು ಖರೆ ಅದ ಖರೆ.
ಹೌದು.
ನಿಮಗೊಂದು ಮಾತು ಹೇಳ್ತೀನಿ.
ಏನ್ ಹೇಳಾರದ್ರಿ?
ನೀವು ಕೋಟಿ ರೊಕ್ಕ ಖರ್ಚು ಮಾಡಿ ನನ್ನ ಮದ್ವಿ ಮಾಡಿ, ನೀವು ಗೋರ್ಮೆಂಟ್ ನೌಕರಿ ಇದ್ದ, ನೀವು ಒಳ್ಳೆ ವರ ನೋಡಿ ಲಗ್ನ ಮಾಡಿ ಕೊಟ್ಟಿದಿ, ಸುಳ್ಳಲ್ಲ ಖರೆ.
ಹೌದಾ?
ನಿನ್ನ ಆಸ್ತಿ ಒಳಗ ಅರ್ಧ ಪಾಲ್ ಬರ್ಬೇಕಂತ ಹೇಳಿ ಕೋರ್ಟ್ದಿಂದ, ಹೈಕೋರ್ಟ್ದಿಂದ ಆರ್ಡರ್ ಮಾಡಿ ಇಟ್ಟಾರ, ಅದ ನಿನ್ ತಲೆ ಆಗಿರ್ಲಿ.
ಹೌದಾ? ಸಿದ್ದಮ್ಮಕ್ಕ ನಾಳೆ ಬಂದು ಹೊಲದಾಗ ಹುಡುಗಲ್ಲ ಹೂಡಕ್ಕಿನೇ ಪಪ್ಪ.
ಅದಕ್ಕೆ ಹೇಳ್ಯಾರ ಅವರು.
ಏನ್ ಹೇಳ್ಯಾರು?
ನನ್ನ ಜಲಮ್ ಇರತನ ನಮಗ್ ಕೊಡಲ್ಲ ಅಂದಿಲ್ಲ ಅವ್ರು.
ಹೌದು.
ನಮ್ಮ ಜಲಮ್ ಇರತನ ಗಣಸ ಮಕ್ಕಳಿಗೆ ಪಾಲ ನಿಮಗ್ ಕೊಡಂಗಿಲ್ಲ ಮಗನ, ನಾನು ಎರಡು ಹೆಣ್ಮಕ್ಳದಾವ ಹುಲಿ ಅಂತ ಅಂದಾರ ಅವ್ರು.
ಇಲ್ರಿ, ಈ ಪಪ್ಪಾಜಿ ಕೊಡ್ಲಿಲ್ಲ ಅಂದ್ರೆ ಇವ್ ನಾವು ರಾತ್ರಿ ತಿಲ್ಯಾಕ ಕಲ್ಲು ಏರುಬೇಕಿ ನಾವು.
ಈಗಿನವ್ರ ಕಾಲ್ದಾಗ ಹಂಗೆ ಮಕ್ಳು ಹುಟ್ಟ್ಯಾರ.
ಏ ಹುಟ್ಟ್ಯಾವ್.
ಬಹಳ ಮಾರ್ಮಿಕವಾಗಿ, ಬಹಳ ವಿಸ್ತಾರವಾಗಿ ಮನ ಮುಟ್ಟುವಂತ ಮಾತು ಇವತ್ತು ಯಾರು ಹೇಳ್ಯಾರಪ್ಪ ಅಂತಂದ್ರ, ನನ್ನ ಪ್ರೀತಿಯ ಅಣ್ಣ.
ಹೌದು. ಯಾರು ಹೇಳ್ಯಾರವ?
ಸಭದಾಗ ಸಭಾ ಚಿಕ್ಕದಿದ್ರು ಬಹಳ ಚೊಕ್ಕದ, ಬಹಳ ಮಾರ್ಮಿಕವಾದ, ಬಹಳ ಗಂಭೀರವಾದಂತ ವಿಷಯಗಳು ನಡ್ದಾವ.
ಹೌದು, ಮಾತಾಡ್ಯಾರು.
ನಾ ಹೇಳ್ದೆ ಮೊದಲಿಗೆ, ಹಾಡೋರು ಎಲ್ಲರೂ ಹಾಡ್ತಾರ ಖರೆ.
ಏನಂತ? ಹೌದು.
ಇವತ್ತೆರಡು ಅಕ್ಕಡದೆ ಭಾಗದಿಂದ ಬೇಕನಂತದು ಆಕಳು ತುಪ್ಪ, ಜವಾರಿ ಆಕಳು ತುಪ್ಪ ತಂದ್ ಇವತ್ತು ಇಂಡಿ ತಾಲೂಕ್ನಾಗ ಬಿಟ್ಟಿದೇವಪ್ಪ ಅಂತಂದ್ರ, ಆ ಬೆಣ್ಣಿ ಕಾಸಿ ತುಪ್ಪಿನ ರುಚಿ ನೋಡ್ರಿ ಅಂತ ಹೇಳಿ ಮೊದಲಿನ ಸಂದಿಗೆ ಹೇಳಿ ನೀ.
ಹೌದು.
ಇದ್ರ ಒಳಗ ಬಹಳ ಗಂಭೀರವಾದ ವಿಷಯ ಅದ.
ಹೌದು, ಎರಡು ಅಮೃತ ಕೊಡನೆ ಅದಾವ.
ಯಾವಾದ ಬಿ ಅಮೃತ ಕೊಡಾನೆ ಅದ ಖರೆ.
ಹೌದು.
ಚರಿಗಿಗಿ.
ಹೌದು, ಚರಿಗೆ ಬಟ್ ಚರಿಗೆ ನೀವಾರಿ ಅಮೃತ ಕೊಡ ಅದು ಐತಿ, ಬಾಗಸೋ ಕೆಲಸ ನೀವು ಮಾರ್ರಿ ಇವತ್ತ.
ಮಾಡ್ಬೇಕಾಗ್ಯದ.
ಹೌದು.
ಬಹಳ ಮಾರ್ಮಿಕವಾಗಿ ಮಾತನ್ನು ಹೇಳ್ಯಾರ.
ಹೌದು.
ಹೇಳ್ಕೊತ ಒಂದ್ ಮಾತಂದ್ರ ಅವ್ರು.
ಏನಂದ್ರೆ ಪಪ್ಪಾಜಿ?
ಅಕಾಡಿ ಭಾಗಕ್ಕೆ ಬೆಳಿಬೇಕಾದ್ರ ಸಿದ್ದಮ್ಮ ನಾವೇ ಕಾರಣ ಅಂತೇಳಿ ಸಬದಾಗ ಹೇಳಿದಿ ಖರೆ ತಂಗಿ, ಎತ್ತಿ ಹೇಳತಕ್ಕಂಥದ್ದು ಅಲ್ಲ ಅಂತ ಮಾತ ಹೇಳಿದ್ರು.
ಹಾ ಹಾ. ಹೌದು.
ತಂದಿ ಎಲ್ಲಿದ್ರು ಮಕ್ಕಳಿಗೆ ತಂದಿನೇ.
ತಂದಿನಿ. ಹೌದು.
ಮಗಳು DC ಆದ್ರು ಇವತ್ತು ತಂದಿನೇ, ಮಗಳು ಮತ್ತೊಬ್ಬರು ಹೊಲ್ದಾಗ ಹೋಗಿ ಕಸ ಕೆತ್ತರು ತಂದಿ ತಂದಿನೇ.
ಹೌದು.
ತಂದಿ ಸ್ಥಾನ ಬಿಟ್ಟು ಬೇರೆ ಕೊಡಾಕ ಬರಂಗಿಲ್ಲ. ನೀವು ಮರ್ತಿರ್ಬೇಕರೆ.
ಹಾ.
ನಾನು ಉಂಡುದು ಹೊಟ್ಯಾಗ ಉಳ್ದಿಲ್ಲ, ಮಾತು ನಾನು ಹೊಟ್ಯಾಗ ಉಳ್ದದ.
ಹೌದು.
ಯಾಕೆ ಮಾತು ಹೇಳ್ಬೇಕಾಗ್ಯದಪ್ಪ ಅಂತಂದ್ರ, ದೇವ್ರು ಸಾಕನಟ್ಟು ಸಿರಿ ಸಂಪತ್ತ ಕೊಟ್ಟು,
ಯಾಕ್ರಿ? ಮರ್ತಾನ.
ದೇವ್ರು ಸಾಕನಟ್ಟು ಕೊಟ್ಟನ್ ಖರೆ, ನನ್ನ ಇದ್ದಕರ ಬಡತನ ಪರಿಸ್ಥಿತಿಗೆ ಈ ಮಟ್ಟಕ್ಕೆ ಬಂದು ನಾ ಜೋಕಾಲಿ ಮೇಲೆ ತೂಗಬೇಕು ಕಾರಣರಪ್ಪ ಅಂತಂದ್ರ ನನ್ನ ತಂದೆ ತೆದಿ ಕೈ ಹೆಚ್ಚಿ ಹೇಳ್ತೀನಿ.
ಹೌದ್ರಿ.
ಇದನ್ನ ಒಂದೇ ಶಬ್ದದಾಗ ಹೇಳಂಗಿಲ್ಲ, ಇವತ್ತು ನೀವಿದ್ದೀರ ಅಂತ ಹೇಳಂಗಿಲ್ಲ.
ಹೌದಾ? ಎಲ್ಲ
ಪ್ರತಿ ಒಂದು ಮಾಳಿಂಗರಾಯನ ಮಟ್ಟ ಮನೆ ಒಳಗೆ ಮ್ಯಾಳಗಳು ಎಷ್ಟು ಗಂಟೆ ಬೀಳ್ತಾವ ನೋಡು.
ಎಲ್ಲಾರ ಮುಂದೆ ಹೇಳ್ಕೊತ ತಿರ್ಗಾಡ್ತೇವು.
ನಿಮ್ಮ ಹೆಸರು ತೆಗಿಲಾರ್ದೆ ನಾವು ಒಂದು ಟೇಜ್ ಮೇಲನು ವಿಷಯ ಬಿತ್ತೋದೇ ಇಲ್ಲ.
ಹೌದು. ಹೌದು.
ಯಾಕತ್ ಕೇಳು, ಇವತ್ತು ನೀವು ನನ್ನ ಅಪೋಸಿಟ್ ಆಗಿ ಹಾಡ್ಲಕ್ಕ ಬಂದಿರಿ ಖರೆ, ಇವತ್ತು ಫಳ್ಯಾದ ಕುಸ್ತಿ ಹಿಡಿನೇ ಬೇಕಾಗ್ಯದ.
ಯಾಕ್ರಿ? ಹಾ ಹಾ. ಏ ಹಿಡಿಬೇಕಲ್ಲ.
ಹೆಂಗ್ ಹಿಡಿಬೇಕಾಗ್ಯದಪ್ಪ ಅಂತಂದ್ರ, ಇವತ್ತು ನಮ್ಮನ್ನ ಇಬ್ರಿಗೆ ಬೇಡದ ರೊಕ್ಕ ಕೊಟ್ಟು ಇವತ್ತು ನಮ್ಮನ್ನ ಇಲ್ಲಿ ಕರ್ಸ್ಯಾರಪ್ಪ ಅಂತಂದ್ರ, ಮೊದಲಿಗೆ ಬಂದು ತಂದಿ ಮಾರ್ಗದಾಗ ನಡಿಬೇಕಾಗ್ಯದ.
ಹೆಂಗ್ರಿ? ಹೌದಾ? ಏ ನಡಿಬೇಕಾಗ್ಯದ.
ತಂದಿ ಜರ್ತೆಗೆ ಹಾದಿ ಬಿಟ್ಟು ಘಟ್ರಕ್ ಹೋದನಂದ್ರ
ನೀವೇನ್ ಮಾಡೋರಿವ?
ಅಪ್ಪನ ತಂದು ರೋಡಿಗೆ ಹಚ್ಚೋ ಕೆಲಸ ಮಾಡ್ಬೇಕಾಗ್ಯದ.
ಹೌದು, ಹಾವ್ಯಾಕ ಹತ್ತದ.
ಯಾಕಪ್ಪ ಅಂತಂದ್ರ ಹಿರಿಯ ಅಣ್ಣಂದ್ರ ಮನಿಯೊಳಗ ತಂದಿದ್ದಂಗ, ತಾಯಿ ತಂದಿ ಸತ್ರು ಅತ್ತಿಗಿ ಅಣ್ಣ ಅಣ್ಣನ ಹೆಂಡತಿ ಇರ್ಬೇಕತ್ತ.
ಹೌದು.
ಎರಡನೇ ತಾಯಿನಿ ಅತ್ತಿಗಿ.
ಹೌದು.
ಆ ದೇವತಿ ಬಗ್ಗೆ ಹೇಳ್ಬೇಕಾದ್ರ ಭಾಳ ಅದ, ಅವ್ರ ಮನ್ಯಾಗ ಅದಾರ, ಈಗ ಹೇಳಂತ ಸಂದರ್ಭ ಇಲ್ಲ, ಮತ್ತೆ ಎಲ್ಲಾರು ನೋಡ್ಲಕ್ ಬರ್ತದ.
ಹೌದು.
ಆ ಮಾಸ್ತರ್ಗೆ ಅವ್ರಿಗೆ ವಿಷಯದಾಗ ಭಾಳ ಭಾಳ ಚಂದ ವಿಷಯ ನಡ್ದಾವ.
ನಡೀತಾವ್. ಹೌದು.
ಅವ್ರಿಬ್ರು ಮಾತಾಡ್ತಾರ, ನಮ್ದೇನ್ ಅವಶ್ಯಕತೆ ಇಲ್ಲ ಇವತ್ತ.
ಹಾ, ಇನ್ನ
ಅಣ್ಣನ ಕೂಡ ತಕರಾರು ಮಾಡಂತ ಮ್ಯಾಳ ಇವತ್ತಲ್ಲ.
ಹೌದು.
ಇನ್ನ ಒಂದು ಮಾತು ಹೇಳಿದ್ರು ಅವ್ರು,
ಇನ್ನ ಒಂದ್ ಏನವ ಜಾನಪದ.
ಭಾಳ ಚಂದ ಹಾಡಿದ್ರಿ ಖರೆ, ಯಾವುದೇ ಶೈಲಿ ಒಳಗ್ ಹಾಡೋದಾಗಲ್ಲ ಖರೆ, ಜಾನಪದ ಎತ್ತಿ ಅನಂತ ಮಾತು ಹೇಳ್ಯಾರ, ಖರೆ ಅದ ಅವ್ರು.
ಹಾ. ಹಾಡ್ಬ್ಯಾಡ್ರಿ. ಹೌದು.
ಇನ್ನ ಒಂದು ಮಾತಂದ್ರು, ಹೇಳಿ ಅಟ್ಟಕ್ಕೆ ಗಪ್ ಕೂತಿದ್ರು ಏನು ಮಾತಿತ್ತಿಲ್ಲ.
ಏನತ್ತ? ಹಾ.
ಶ್ರಾವಣ ತಿಂಗಳು ಮುಗದದ 8 ದಿವಸ ಆಯ್ತು ಖರೆ, ಹಳ್ಯಾನ ಗುಂಗನಾಗದಾಳ ತಂಗಿ.
ಹಾ ರೀ. ಹೌದು.
ನಿನಗೊಂದು ಮಾತು ಹೇಳ್ತೀನಿ ಅಣ್ಣ, ಗಣಪತಿ ಹೋಗತ್ತಾನ ಇನ್ನ ಶ್ರಾವಣಿ ಅದ.
ಹಾ. ಹಾ.
ಶ್ರಾವಣದಾಗ ನೆನಪ್ ಬರ್ತದ, ಚಾಲಿನ್ ದಾಟಿ ಹಾಡಿದ್ಯಾವ್ ಖರೆ.
ಹೌದು.
ಪ್ರತಿ ಒಂದು ಈಗ ಕಲಿಯುಗ ಹೆಂಗ ಬಂದದ ಬಿರು, ಅವಾಗಿನ ಕಾಲ್ನೊಳಗ ಎತ್ತಿನ ಗಾಡಿಲೇ ಈ ಎತ್ತ ಹೊಲ ಬಿತ್ತಬೇಕಾದ್ರೆ ಎತ್ತುಗಳೇ ಹೂಡ್ತಿದ್ರು.
ಹೆಂಗ ಬಂದದ್ರಿ? ಹಾ, ಹಿಂದಕ್ಕ ಏ ಎತ್ತಗೊಳ್ಳಿ ಬಿತ್ತಿದ್ರಿ ಹಿಂದಕ್ಕ.
ಈಗ ಏನ್ ಮಾಡ್ತಾರ, ಏಸ ಒಂದು 3 ತಾಸನಾಗ ಹೊಲ ಬಿತ್ತಣಿಕೆ ಆಗ್ತದ.
ಈಗೆಲ್ಲ ಟ್ರ್ಯಾಕ್ಟರ್ ಬಂದಾವ. ಏ ಎಲ್ಲ ಇಡೀ ಹೊಲ ಎಲ್ಲ ಹಾಕದ.
ಆಗಿನ ಕಾಲಕ್ಕ ಈಗಿನ ಕಾಲಕ್ಕ ಬಹಳ ವ್ಯತ್ಯಾಸ ಅದಣ್ಣ. ಈಗೆಲ್ಲ ಕಂಪ್ಯೂಟರ್ ಕಾಲ ಬಂದದ, ಆದ್ರ ಪ್ರಕಾರ ಹಂಗೆ ಹೋಗ್ಬೇಕಾಗ್ತದ.
ಹೌದು.
ಹಂಗೂ ಮಾಡ್ಲಿಕ್ಕಂದ್ರ ನಾವ್ ಬರೀ ಹಿಂಗೆ ಮಾಡಿದೇವಂದ್ರ ಅದನ್ನು ನಡೆಯಂಗಿಲ್ಲ.
ಹೌದು.
ಆದ್ರೂ ಇವತ್ತು ನೀ ಬ್ಯಾಡ ಅಂದಿದೆ ಅಂದ್ರ ಯಾಕೆ ಕೇಳ್ಬಿರು ಬಿಡ್ತೇವತ್ತಲ್ಲ.
ಇನ್ನು ಮುಂದೆ ಬಿಡ್ತೇವು. ಹ್ಞೂ ರೀ.
ಮಾತಿಗೆ ತಪ್ಪದ ಮಗ
ಹೌದು, ಮಾತಿಗೆ ತಪ್ಪದ ಮಗ ಅಲ್ಲತ್ತ, ರೀತಿ ತಪ್ಪದ ಮಗಳಲ್ಲತ್ತ.
ನೋಡು, ತಾಯಿ ತಂದಿ ಮಾತು ಮೀರಿದ ಮಕ್ಕಳು ಮನೆಗೆ ಮಕ್ಕಳಲ್ಲತ್ತ ಮಶನ್ಕ
ಹೆಣ ಹೆಣ ಅಲ್ಲತ್ತ ಗೌಡ್ಯ.
ಇವತ್ತ ಅಪ್ಪ ಬಂದಾನಪ್ಪ ಅಂತಂದ್ರ ಆ ಗುರು ಅದಾನಂದ್ರ ಶಿಷ್ಯ ಒಂದರೆ ಶಕ್ತಿ ಹೆಚ್ಚಿಗೆ ಮಾಡಿ ತೋರ್ಸ್ಯಾನ ಜಗತ್ತಿನಾಗ.
ಅಪ್ಪನ ಮಾತ ಮೀರುದಿಲ್ಲ. ಹೌದು. ಹಾ.
ಆದ್ರೂ ಅವ ಶಿಷ್ಯನೇ ಅನ್ಸ್ಯಾನ, ಗುರುನೇ ಅನ್ಸ್ಯಾನ.
ಹೌದು. ಹೌದು.
ಶಿಷ್ಯನ ಸ್ಥಾನ ಇವತ್ತು ಮಗಳ ಸ್ಥಾನ ನನಗೆ ಕೊಟ್ಟಿದೆ ಅಂತಂದ್ರ ನೀ ಗುರು ಆಗಿದೆಪ್ಪ ಅಂತಂದ್ರ ಗುರುವಿನ ಸ್ಥಾನದಾಗ ಹೆಜ್ಜೆ ಇಡೋದು ನಮ್ಮ ಕೆಲಸದ.
ಹೌದು. ಹೌದು.
ನಿನಕ್ಕಿಂತ ಒಂದ್ ಇಂಚ್ ಆದ್ರೂ ಇವತ್ತ ತಂದಿ ಹಾದಿಗೆ ಹೋಗ್ಬೇಕಾಗ್ಯದ.
ಹಾ. ಏ ಹೋಗ್ಬೇಕಲ್ಲವ.
ಯಾಕೆ ಹೋಗ್ಬೇಕಾಗ್ಯದಪ್ಪ ಅಂತಂದ್ರ ಇಂಡಿ ತಾಲೂಕ, ಇಂಡಿ ತಾಲೂಕ್ ಅಂದ್ರ ನನಗ ತವ್ರ ಮನಿ ಇದ್ದಂಗ, ಹಳೂರ್ ಗ್ರಾಮ ಅಂದ್ರು ನನಗ ತವ್ರ ಮನಿ ಇದ್ದಂಗ.
ಯಾಕ್ರಿ? ಹೌದು. ಹೌದು. ಹೌದು.
ಅಣ್ಣ ಇವತ್ತು ಬಂದಾನಪ್ಪ ಅಂತಂದ್ರ ನನ್ನ ಗಂಡನ ಮನಿ ಕಡೆ ಎಲ್ಲಾರ ಬಂದಿದ್ರ ಅಂದ್ರ ವಾದ ಬ್ಯಾರೆ ಇರ್ತಿತ್ತು.
ಏ ಅವು ಅದು ಬೇರೆ.
ಈ ಹಬ್ಬಕ್ಕೆ ಬಂದಿನಪ್ಪ ಅಂತಂದ್ರ ಮಾಯಾ ಪ್ರೀತಿದಿಂದ ಒಂದ್ ರೊಟ್ಟಿ ಉಂಡು ಹೋಳಿಗೆ ಉಂಡು ಹೋಗೋ ಪದ್ಧತದ ಹೋಗ್ಬೇಕಾಗ್ಯದ.
ಹೌದು.
ಈಗ ಹೆಚ್ಚಿಗೆ ಮಾತಾಡ್ಲಾರ್ದೆ ಪದ ಕೇಳ.
ಹೋಲೆ ಹೋಲೆ.
ಮನದನ ಮಾತಾ ಏ ಮನದನ ಮಾತಾ ಕೇಳ ಪಾರ್ವತಿ ಮಾತಾಡ್ಸಿ ಮಗನೇ ನಿನ್ನ ಪ್ರೀತಿ ಯಾರ ಮ್ಯಾಲ ಹೆಚ್ಚಿ ಗುರು ಸೇವೆ ಬೇಕು ನನ್ನ ಪಾಲಿಗೆ.
ಮಾತಾಡ್ಸಿ ಮುದ್ದ ಮಗಳಿಗೆ ತಂದೆಯ ಸೇವಾ ತಪಾದ ಮಾಡನ ಮಯಮ ಪುರುಷನ ನಾಮಗೆ ಸರಸುತ್ತಾನ ಬರವನ ಸಲವಾಗಿ ಹಗಲಿರಳು ದುಡಿದನು ಶಿರಬಾಗೆ.
ಸಿಡಲ ಬಡದಂಗಾಯ್ತು ಪಾರ್ವತಿ ಮನಕ, ಸಿಟ್ಟಿಲೆ ನೋಡ್ಯಾಳ ಸಿದ್ಧನಿಗೆ, ಏನ ಮಾಡಲಿ ಹೋಗಲಿ ಅಲ್ಲಿ, ತಾಯಿ ಪಾರ್ವತಿ ಕುಂತಾಳು ದಿಂಗಾಗೆ.
ತಂದೆಯ ಸೇವಾ ತಪಾದ ಮಾಡನ ಮಯಮ ಪುರುಷನ ನಾಮಗೆ ಸರಸುತ್ತಾನ ಬರವನ ಸಲವಾಗಿ ಹಗಲಿರಳು ದುಡಿದನು ಶಿರಬಾಗೆ.
ಸಿಡಲ ಬಡದಂಗಾಯ್ತು ಪಾರ್ವತಿ ಮನಕ, ಸಿಟ್ಟಿಲೆ ನೋಡ್ಯಾಳ ಸಿದ್ಧನಿಗೆ, ಏನ ಮಾಡಲಿ ಹೋಗಲಿ ತಾಯಿ ಪಾರ್ವತಿ ಕುಂತಾಳು ದಿಂಗಾಗೆ.
ಅಲ್ಲಿಗೆ ತಂದೆಯ ಸೇವಾ ತಪಾದ ಮಾಡನ ಮಯಮ ಪುರುಷನ ನಾಮಗೆ ಸರಸುತ್ತಾನ ಬರವನ ಸಲವಾಗಿ ಹಗಲಿರಳು ದುಡಿದನು ಶಿರಬಾಗಿ.
ಹೊಟ್ಟೆನ ಸಿಟ್ಟ ಏ ಹೊಟ್ಟೆನ ಸಿಟ್ಟ ರೊಟ್ಟಾಗ ಇಲ್ಲ, ಪಾರ್ವತಿ ಬಿದ್ದಾಳ ಮರವಿ ಕಾಡುದಕ ನಿಂತಾಳ ಕಸ ಮಗನಿಗೆ, ಭಕ್ತಿ ನೋಡಲಿ ತಿಳಿಯಲಿ ಎಲ್ಲರಿಗೆ.
ಮರವಿಗೆ ಮಗನಿಗೆ ತಂದೆಯ ಸೇವಾ ತಪ್ಪಾದ ಮಾಡನ ಮಹಿಮ ಪುರುಷನ ನಮ್ಮೋಗಿ ಸರಸುತ್ತಾನ ಗುರುವಿನ ಸಲವಾಗಿ ಹಗಲಿರಳು ದುಡಿದನು ಚಿರುವಾಗಿ.
ಹೊಟ್ಟೆ ಅನ್ನ ಸಿಟ್ಟ ಏ ಹೊಟ್ಟೆ ಅನ್ನ ಸಿಟ್ಟ ರೊಕ್ಕ ಇಲ್ಲ ಪರ್ವತಿ ಬಿದ್ದಾಳ ಮರವಿಗೆ ಕಾಡುದ ಕಲಿಂತಳ ಕಸ ಮಗನಿಗೆ ಭಕ್ತಿ ನೋಡಲಿ ತಿಳಿಯಲಿ
ಎಲ್ಲರಿಗೆ. ತಂದೆಯ ಸೇವಾ ತಪ್ಪಾದ ಮಾಡನ ಮಹಿಮ ಪುರುಷನ ನಮ್ಮೋಗಿ ಸರಸುತ್ತಾನ ಗುರುವಿನ ಸಲವಾಗಿ ಹಗಲಿರಳು ದುಡಿದನು ಚಿರುವಾಗಿ.
ಹುಳ ಮುಟ್ಟದು ಕಪ್ಪಿ ಕರ್ಕರ ನಿರ್ತಂದ ಮಾಡ ಸೇವ ನಿರತಾಗಿ ತಾಯಿ ಮಾತಿಗೆ ನಿಂತಾನು ತಲೆಬಾಗಿ ತಯಾರಾಗಿ ಸಿದ್ಧ
ಹೊಟ್ಟೆ ತಾಸಾಗಿ. ತಂದೆಯ ಸೇವಾ ತಪ್ಪಾದ ಮಾಡನ ಮಹಿಮ ಪುರುಷನ ನಮ್ಮೋಗಿ ಸರಸುತ್ತಾನ ಗುರುವಿನ ಸಲವಾಗಿ ಹಗಲಿರಳು ದುಡಿದನು ಚಿರುವಾಗಿ.
ಹುಳ ಮುಟ್ಟದು ಕಪ್ಪಿ ಕರ್ಕಲ ನೀರ ತಂದ ಮಾಡ ಸೇವ ನಿರತಾಗಿ ತಾಯಿ ಮಾತಿಗೆ ನಿಂತಾನು ತಲೆಬಾಗಿ ತಯಾರಾಗಿ ಸಿದ್ಧ ಹೊಂಟ ತಾಸಾಗಿ.
ತಂದೆಯ ಸೇವಾ ತಪ್ಪಾದ ಮಾಡನ ಮಹಿಮ ಪುರುಷನ ನಮ್ಮೋಗಿ ಸರಸುತ್ತಾನ ಗುರುವಿನ ಸಲವಾಗಿ ಹಗಲಿರಳು ದುಡಿದನು ಚಿರುವಾಗಿ.
ತಂದೆಯ ಸ್ವರಣಿ ಏನಾಯ್ತು ಬಿರು?
ಏನ್ ಮಾಡಿದೆವ ಅಮೋಘ ಸಿದ್ಧ?
ಯಾವ ಯೋಗಿನಾದ ಅಮೋಘ ಸಿದ್ದೇಶ್ವರ ಪ್ರಾಯಕ್ಕೆ ಬಂದ ಸಂದರ್ಭದೊಳಗ ತಾಯಿ ಪಾರ್ವತಿ ಯೋಗಿನಾದ ಅಮೋಘ ಸಿದ್ದೇಶ್ವರ ಕೂಡಿ ಕೂತಂತ ಸಂದರ್ಭದೊಳಗ ತಾಯಿ ಪಾರ್ವತಿ ಯೋಗಿನಾದ ಅಮೋಘ ಸಿದ್ದೇಶ್ವರ ಒಂದು ಮಾತು ಕೇಳ್ತಾಳ.
ಹೌದ್ ಹೌದು. ಏನಾತ್ರಿ? ಹಾ, ಏನಾತ ಅಲ್ಲಿ? ಏನಂತ ಕೇಳಿದ್ರವ ಪಾರ್ವತ ದೇವಿ?
ಎಲ್ಲೋ ಅಮೋಘ ಸಿದ್ಧ, ನಿನಗ ನಿನ್ನ ತಂದೆ ಹೆಚ್ಚಿನವೋ ಅಥವಾ ತಾಯಿ ಹೆಚ್ಚಿನ ಅಂತ ಹೇಳಿ ಯೋಗಿನಾದ ಅಮೋಘ ಸಿದ್ದೇಶ್ವರ್ಗ ತಾಯಿ ಪಾರ್ವತಿ ಕೇಳಿದಳು.
ಅಮೋಘ ಸಿದ್ಧ, ಅವಾಗ ಅಮೋಘ ಸಿದ್ಧ ಏನ್ ಹೇಳ್ದೇವ ತಾಯಿಗೆ?
ಅವಾಗ ತಾಯಿಗೆ ಮಗ ಹೇಳ್ತಾನ.
ಏನಂತ ಹೇಳ್ದ ಅಮೋಘ ಸಿದ್ಧ?
ತಾಯಿ ಹರ ಮುನದ್ರೆ ಗುರು ಕಾಯ್ತಾನ, ಗುರು ಮುನದ್ರಿ ಧರಣಿ ಮ್ಯಾಲ ಕಾಯವ್ರು ಯಾರು ಇಲ್ಲ.
ಹೌದು, ನನಗ
ನನ್ನ ತಂದೆ ಹೆಚ್ಚಿನವ ಅಂತ ಹೇಳಿ ತಾಯಿ ಪಾರ್ವತಿಗೆ ಯೋಗಿನಾದ ಅಮೋಘ ಸಿದ್ದೇಶ್ವರ್ ಹೇಳ್ತಾನ.
ಅವಾಗ ತಾಯಿಗೆ ಹೆಂಗಾತವ?
ತುಂಬಿದ ಹೊಟ್ಟೆ ತುಂಬದಂಗಾಯ್ತು, ಮುಗುಲ್ ಹರಿದ ಮೈ ಮೇಲೆ ಬಿದ್ದಂಗಾಯ್ತು, ಹೊಟ್ಟೆನ ಕಳ್ ಕಿತ್ತಿ ನೆಲಕ್ ಬಿದ್ದಂಗಾಯ್ತು.
ಹೌದೇವ ಹೌದು.
ಮಗನ ಮೇಲೆ ಸಿಟ್ಟಿಗೆ ಬಂದು ತಾಯಿ ಪಾರ್ವತಿ ಮಗನಿಗೊಂದು ಪರೀಕ್ಷೆ ಇಡ್ತಾಳ.
ಏನಂತ ಇಟ್ಟಳವ ಪರೀಕ್ಷೆ?
ಎಂತ ಪರೀಕ್ಷೆ?
ಎಂತದೇವ?
ನಿನ್ನ ಗುರು ಹೆಚ್ಚಿನ ಒಂದಿದೆ ಅಂದ ಬಳಕ, ನಿನ್ನ ತಂದೆ ಹೆಚ್ಚಿನ ಒಂದಿದೆ ಅಂದ ಬಳಕ, ನಿನ್ನ ತಂದಿಗೋಸ್ಕರವಾಗಿ ಹುಳ ಮುಟ್ಲಾರ ಹೂವ ಕಪ್ಪಿ ಕನಕಾಲ ನೀರು ತಂದು ಸೇವಾ ಮಾಡಿದ್ದೆ ಕರೆ ಆದ್ರ ಈ ಜಗತ್ತಿನಾಗ ನಿನ್ನ ತಂದೆ ಹೆಚ್ಚಿನವ ಅಂತ ಹೇಳಿ ಒಪ್ಕೋತೀನಿ ಅಂತ ಹೇಳಿ ಖಾಸ್ ಮಗನಿಗೆ ತಾಯಿ ಪಾರ್ವತಿ ಕಾಡಲ್ಲಕ್ ನಿಂತಳು.
ಹೌದಾ? ಮಾಡಿದ್ದೆ ಕರೆ ಆದ್ರ ಹೌದು, ಯಾರು? ಹೌದವ, ಹೌದು. ಅವಾಗ ಅಮೋಘ ಸಿದ್ಧ ಏನ್ ಮಾಡ್ದ?
ಎಂತ ಪರೀಕ್ಷೆ ಇಟ್ಟ?
ಎಂತದಿಟ್ಟಳವ?
ಹುಳ ಮುಟ್ಲಾರ ಹೂವ ಕಪ್ಪಿ ಕನ ಕಾಲ ನೀರು ತಂದು ಸೇವಾ ಮಾಡುತ್ತೆ ಖರೆ ಆದ್ರ ಈ ಜಗತ್ತನಾಗ ನಿನ್ನ ತಂದೆ ಹೆಚ್ಚಿನವ, ನಿನ್ನ ಗುರು ಹೆಚ್ಚಿನವ ಅಂತ ಹೇಳಿ ಒಪ್ಕೋತೀನಿ ಅಂತ ಹೇಳಿ ತಾಯಿ ಪಣತ್ ಹಾಕಿದಳು.
ಖರೆ ಆದ್ರ ಅವಾಗ ಅಮೋಘ ಸಿದ್ಧ
ತಾಯಿ ಇಟ್ಟಿರುವಂತ.